Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.
Ambani News TV ಸುಸ್ವಾಗತ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವ ಈ ಬಾರಿಯ ಕೃಷಿ ಸಂಭ್ರಮದ ಕುರಿತಾದ ವಿಶೇಷ ವರದಿ ಇಲ್ಲಿದೆ. ಬೆಂಗಳೂರಿನ ತ್ರಿಪುರ ವಾಸಿನಿ ಅರಮನೆ ಮೈದಾನ ಆವರಣದಲ್ಲಿ ಫೆಬ್ರವರಿ ಆರರಿಂದ ಎಂಟರವರೆಗೆ ಆಯೋಜಿಸಲಾಗಿರುವ ಅಂತರರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರು ರೈತ ಬಾಂಧವರ ಪಾಲಿಗೆ ಹೊಸ ಆಶಾಕಿರಣವಾಗಿದೆ. ಈ ವರ್ಷದ ಮೇಳದ ಪ್ರಮುಖ ಆಕರ್ಷಣೆಯೆಂದರೆ ಕೇವಲ ಬೆಳೆ ಬೆಳೆಯುವುದಷ್ಟೇ ಅಲ್ಲದೆ, ಬೆಳೆದ ನಂತರ ಅದನ್ನು ಹೇಗೆ ಸಂಸ್ಕರಿಸಿ ಪ್ರೊಸೆಸಿಂಗ್ ಲಾಭ ಗಳಿಸಬಹುದು ಎಂಬುದರ ಮೇಲೆ ಹೆಚ್ಚಿನ ಗಮನ ಹರಿಸಲಾಗಿದೆ. ಚಿಂತಾಮಣಿ ತಾಲೂಕಿನ ನೂರಾರು ರೈತರು ಈ ಜ್ಞಾನದ ಭಂಡಾರವನ್ನು ಸದುಪಯೋಗ ಉತ್ಸಾಹದಿಂದ ಭಾಗವಹಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಮೇಳದ ಮುಖ್ಯಾಂಶಗಳು ಮತ್ತು ವಿಶೇಷತೆಗಳು. ಈ ಬಾರಿಯ ಮೇಳವು ಕೃಷಿ ಉತ್ಪಾದನೆ ಮೀರಿದ ಸಬಲೀಕರಣ, ಅಗ್ರಿಕಲ್ಚರ್ ಬಿಯಾಂಡ್ ಪ್ರೊಡಕ್ಷನ್ ಎಂಬ ಧ್ಯೇಯವಾಕ್ಯದೊಂದಿಗೆ ನಡೆಯುತ್ತಿದ್ದು, ಈ ಕೆಳಗಿನ ವಿಶೇಷತೆಗಳನ್ನು ಹೊಂದಿದೆ. ಮೌಲ್ಯವರ್ಧಿತ ಉತ್ಪನ್ನಗಳು, Value Added Products. ಕೇವಲ ಕಚ್ಚಾ ಧಾನ್ಯಗಳನ್ನು ಮಾರುವ ಬದಲು ಅವುಗಳಿಂದ ಬಿಸ್ಕತ್ತುಗಳು, ಆರೋಗ್ಯಕರ ತಿಂಡಿಗಳು ಮತ್ತು ಸಿದ್ಧ ಆಹಾರಗಳನ್ನು ತಯಾರಿಸಿ ಹೆಚ್ಚಿನ ಲಾಭ ಪಡೆಯುವ ತಂತ್ರಜ್ಞಾನದ ಪರಿಚಯ. ಪ್ರೊಸೆಸಿಂಗ್ ಯೂನಿಟ್ಗಳು, ಬೆಳೆ ಕಟಾವ್ ಆದ ನಂತರ ಕ್ಲೀನಿಂಗ್, ಗ್ರೇಡಿಂಗ್ ಮತ್ತು ಪ್ಯಾಕೇಜಿಂಗ್ ಮಾಡಲು ಬೇಕಾದ ಯಂತ್ರೋಪಕರಣಗಳ ಪ್ರದರ್ಶನ. ಮುನ್ನೂರಕ್ಕೂ ಹೆಚ್ಚು ಮಳಿಗೆಗಳು, ದೇಶ ವಿದೇಶಗಳ ವಿವಿಧ ಕಂಪನಿಗಳು ಮತ್ತು ಸಣ್ಣ ಉದ್ಯಮಿಗಳು ಇಲ್ಲಿ ತಮ್ಮ ಮಳಿಗೆಗಳನ್ನು ಹಾಕಿದ್ದು, ರೈತರಿಗೆ ನೇರ ಮಾರುಕಟ್ಟೆ ಸಂಪರ್ಕ ಒದಗಿಸುತ್ತಿವೆ. ಸಿರಿಧಾನ್ಯ ಮತ್ತು ಸಾವಯವ ಕೃಷಿ, ಮಿಲ್ಲೆಟ್ಸ್, ಸಿರಿಧಾನ್ಯ ಮತ್ತು ಸಾವಯವ ಉತ್ಪನ್ನಗಳಿಗೆ ಈ ಬಾರಿ ವಿಶೇಷ ಆದ್ಯತೆ ನೀಡಲಾಗಿದೆ. ಚಿಂತಾಮಣಿ ರೈತರ ವಿಶೇಷ ಭೇಟಿ. ಚಿಂತಾಮಣಿಯ ಕೃಷಿ ಇಲಾಖೆಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ರೈತರು ಬಸ್ಸಿನ ಮೂಲಕ ತಂಡೋಪತಂಡವಾಗಿ ಮೇಳಕ್ಕೆ ಆಗಮಿಸುತ್ತಿದ್ದಾರೆ. ಅಧಿಕಾರಿಗಳು ಹೇಳುವಂತೆ, ರೈತರು ಕೇವಲ ಬೆಳೆಗಾರರಾಗಿ ಉಳಿಯದೆ ಉದ್ಯಮಿಗಳಾಗಬೇಕು. ಈ ನಿಟ್ಟಿನಲ್ಲಿ ಬೆಲೆ ಹೆಚ್ಚಿಸುವ ವ್ಯಾಲ್ಯೂ ಅಡಿಷನ್ ಕಲೆ ಕಲಿಯಲು ಈ ಮೇಳ ಉತ್ತಮ ವೇದಿಕೆ. ನೆನಪಿರಲಿ, ದಿನಾಂಕ ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತಾರರಿಂದ ಫೆಬ್ರವರಿ ಎಂಟು ಎರಡು ಸಾವಿರದ ಇಪ್ಪತ್ತಾರರವರೆಗೆ. ಸ್ಥಳ ತ್ರಿಪುರ ವಾಸಿನಿ ಅರಮನೆ ಮೈದಾನ, ಬೆಂಗಳೂರು.
ಕರ್ನಾಟಕ ಸರ್ಕಾರದಿಂದ ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ತಾರರಿಂದ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಆ, ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆ, ಆ, ಇದು ಸಿರಿಧಾನ್ಯ ಮೇಳ ಅಂತಂದ್ರೆ, ಈ ವರ್ಷದ ಸಿರಿಧಾನ್ಯ ಮೇಳದಲ್ಲಿ ಏನು ಸ್ಪೆಷಲ್ ಏನು ಅಂತಂದ್ರೆ, ನಾವು ಎಲ್ಲ ಬೆಳೆಗಳೆಲ್ಲ ಕಟಾವು ಮಾಡಿದ ಮೇಲೆ ಕೊಯ್ಲಿನೋತ್ತರ ಅಂದ್ರೆ ನಾವು ಅದನ್ನ ಪ್ರೊಸೆಸಿಂಗ್ ಮಾಡೋದು ಯಾವ ರೀತಿ ಏನು ಅಂತ ಅದರ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಕಂಪನಿಗಳು ಬರ್ತಾ ಇದೆ, ಬೇರೆ ಬೇರೆ ಕಂಪನಿಗಳ ಸ್ಟಾಲ್ಸ್ ಹಾಕಿದ್ದಾರೆ. ಮತ್ತೆ ರೈತರಾಗಲಿ ಇಲ್ಲ ಬೇರೆ ಯಾರಾದ್ರೂ ಸಣ್ಣ ಸಣ್ಣ ಉದ್ದಿಮೆದಾರರು ಯಾವುದಾದ್ರೂ ಒಂದು ಅಂದ್ರೆ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಅಂತಾರೆ. ಅಂತಂದ್ರೆ ನಾವು ಏನಾದ್ರೂ ನಾವು ಬೆಳೆದಿರೋ ಬೆಳೆಗೆ ಹೆಚ್ಚಿನ ವ್ಯಾಲ್ಯೂ ಬರೋ ತರ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಮಾಡೋದು ಅಂತಂದ್ರೆ ಬೇರೆ ಬೇರೆ ಆ, ರೀತಿಯ ತಿಂಡಿ ತಿನಿಸುಗಳನ್ನ ಮಾಡಿ ಅದನ್ನ ಹೆಚ್ಚಿನ ಹಣಕ್ಕೆ ನಾವು ಮಾರಾಟ ಮಾಡುವಂಥದ್ದು, ಆ ತರ ಅದಕ್ಕೆ ಹೆಚ್ಚಿನ ಒತ್ತು ನೀಡ್ತಾ ಇದೆ ಸರ್ಕಾರ. ಈ ಮೂರು ದಿನಗಳ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ನಾವು Chintamani ತಾಲೂಕಿಂದ ಈ ದಿನ ಒಂದು ಬಸ್ನಲ್ಲಿ ಐವತ್ತು ಐವತ್ತೈದು ಜನ ರೈತರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ರೈತರು ಇದ್ರದ್ದೆಲ್ಲ ಸದುಪಯೋಗ ಪಡ್ಕೋಬೇಕು ಅಂತ ನಾನು ರೈತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.